ಕಾಲ ಬದಲಾಗತ್ತೆ, ಹಾಗೆ ರಾಜಕೀಯನೂ ಬದಲಾಗತ್ತೆ. ರೈತರ ವಿರುದ್ಧ, ಸಾಮಾಜಿಕ ಕಾರ್ಯಕರ್ತರ ವಿರುದ್ಧ, ಬುದ್ಧಿಜೀವಿಗಳ ವಿರುದ್ಧ, ಸಾಹಿತಿಗಳ ವಿರುದ್ಧ ಬೇಕಾಬಿಟ್ಟಿ ಹೇಳಿಕೆ ಕೊಡೋರನ್ನೇ ಹುಡುಕಿ BJP ಪ್ರೋತ್ಸಾಹ ಮಾಡ್ತಾ ಇದ್ದ ಕಾಲ ಒಂದಿತ್ತು. ಅವರಿಗೆ ವೇದಿಕೆ, ಟಿಕೆಟ್ ಎಲ್ಲವನ್ನೂ ಕೊಡ್ತಾ ಇದ್ದ ಕಾಲ ಅದು. ಈಗ ಕಾಲ ಸ್ವಲ್ಪ ಬದಲಾಗಿದೆ. ಬೇಕಾಬಿಟ್ಟಿ ಮಾತಾಡೋರನ್ನ ಹಾಗೇ ಬಿಟ್ರೆ ಈಗ ಉಳಿದಿರುವ ಅಲ್ಪಮತವೂ ಅಪಾಯಕ್ಕೆ ಸಿಲುಕಲಿದೆ ಅನ್ನೋ ಭಯ BJP ಯನ್ನ ಆವರಿಸಿದೆ. ಹಾಗಾಗಿ ತನ್ನ ಪಕ್ಷದ ಲೋಕಸಭೆ ಸದಸ್ಯೆ ಮತ್ತು ಬಾಲಿವುಡ್ ನಟಿ ಕಂಗನಾ ರಣಾವತ್ಗೆ ಸ್ವಪಕ್ಷ BJP ಚಾಟಿ ಬೀಸಿದೆ. BJP ಪರವಾಗಿ ಪಕ್ಷ ಸೇರೋದಕ್ಕೂ ಮುಂಚೆನೇ ಏನ್ ಬೇಕಾದ್ರೂ ಹೇಳ್ತಿದ್ದ, ಅದಕ್ಕಾಗಿ ಶಬಾಸ್ಗಿರಿ ಪಡಿತಾ ಇದ್ದ ಅದೇ ಕಂಗನಾ ರಣಾವತ್ಗೆ ಈಗ BJP ಬಾಯಿ ಮುಚ್ಕೊಂಡಿರಿ ಅಂತ ಹೇಳಿದೆ. ಪದೇ ಪದೇ ನಾಲಿಗೆ ಹರಿಬಿಟ್ಟು ಒಂದಲ್ಲ ಒಂದು ವಿವಾದ ಮಾಡಿಕೊಳ್ಳುವ ನಟಿ ಮತ್ತು ಸಂಸದೆ Kangana Ranaut ಇದೀಗ ರೈತರ ಪ್ರತಿಭಟನೆ ಕುರಿತು ನೀಡಿರುವ ಹೇಳಿಕೆ ವಿವಾದಕ್ಕೆ ಕಾರಣವಾಗಿದೆ. ತನ್ನ ಅಭಿನಯ ಹಾಗೂ ನಿರ್ದೇಶನದ ಎಮರ್ಜೆನ್ಸಿ ಚಿತ್ರದ ಪ್ರಚಾರಾರ್ಥ ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ಇದ್ದಾಗ ಕಂಗನಾ ರೈತರ ಪ್ರತಿಭಟನೆ ಹೆಸರಲ್ಲಿ ಭಾರತದಲ್ಲಿ ಬಾಂಗ್ಲಾದೇಶದಲ್ಲಿ ನಡೆದಂತ ಅರಾಜಕತೆ ಉಂಟಾಗೋ ಸಾಧ್ಯತೆ ಇತ್ತು ಅಂತ ಹೇಳಿದ್ರು. ಬಾಹ್ಯ ಶಕ್ತಿಗಳು ದೇಶದ ಒಳಗಿನವರ ಸಹಾಯ ಪಡೆದು ನಮ್ಮನ್ನ ನಾಶಪಡಿಸೋಕೆ ಸಂಚು ಹೂಡಿವೆ. ಒಂದ್ ವೇಳೆ ನಮ್ಮ ನಾಯಕತ್ವದ ದೂರದೃಷ್ಟಿ ಇಲ್ಲದೆ ಇರ್ತಾ ಇದ್ದಲ್ಲಿ ಅವರು ಯಶಸ್ವಿ ಆಗ್ತಾ ಇದ್ರು ಅಂತ ಹೇಳಿಕೆ ಕೊಟ್ಟಿದ್ರು. ತಮ್ಮ ಈ ಹೇಳಿಕೆಯ ವಿಡಿಯೋವನ್ನ ಆಕೆ ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದು ವೈರಲ್ ಕೂಡ ಆಗಿತ್ತು. ಸರ್ಕಾರ ಕಠಿಣ ಕ್ರಮ ತೆಗೆದುಕೊಳ್ಳದೇ ಇದ್ರೆ ರೈತರ ಪ್ರತಿಭಟನೆ ಭಾರತದಲ್ಲಿ ಬಾಂಗ್ಲಾದೇಶದಲ್ಲಿ ಆದಂತೆ ಬಿಕ್ಕಟ್ಟಿಗೆ ಕಾರಣ ಆಗಬಹುದಿತ್ತು. ಪ್ರತಿಭಟನೆಯ ಸ್ಥಳದಲ್ಲಿ ಕೊಲೆ ಮತ್ತು ರೇಪ್ ನಡೀತಿತ್ತು ಅಂತ ಕಂಗನಾ ಹೇಳಿಕೆ ನೀಡಿದ್ದು ಭಾರೀ ವಿವಾದಕ್ಕೆ ಕಾರಣ ಆಗಿತ್ತು. ನಂತರ ಅವರ ಪಕ್ಷವೇ ಅವರ ಹೇಳಿಕೆಯಿಂದ ಅಂತರ ಕಾಯ್ದುಕೊಂಡಿದೆ. ಕಂಗನಾ ವಿರುದ್ಧ ವ್ಯಾಪಕ ಆಕ್ರೋಶ ವ್ಯಕ್ತವಾದ ಬೆನ್ನಲ್ಲೇ BJP ತನ್ನದೇ ಪಕ್ಷದ ಸಂಸದೆಗೆ ಛೀಮಾರಿ ಹಾಕಿದ್ದು ಅವರ ಹೇಳಿಕೆಗೂ ಪಕ್ಷಕ್ಕೂ ಸಂಬಂಧವಿಲ್ಲ ಅಂತ ಹೇಳಿದೆ. BJP ಯಿಂದಲೇ ತಮ್ಮ ಹೇಳಿಕೆಗೆ ಖಂಡನೆ ವ್ಯಕ್ತವಾದ ಬಳಿಕ ಕಂಗನಾ ತೀವ್ರ ಮುಜುಗರ ಅನುಭವಿಸಿದ್ದಾರೆ. ರೈತರ ಪ್ರತಿಭಟನೆ ಕುರಿತು ತನ್ನ ಸಂಸದೆ Kangana Ranaut ಅವರು ನೀಡಿದ ವಿವಾದಾತ್ಮಕ ಹೇಳಿಕೆಯನ್ನ ತಾನು ಒಪ್ಪೋದಿಲ್ಲ ಅಂತ BJP ಹೇಳಿದೆ. ಅಲ್ಲದೆ ಭವಿಷ್ಯದಲ್ಲಿ ಇಂತಹ ಹೇಳಿಕೆಗಳನ್ನ ನೀಡದಂತೆ ಅವರಿಗೆ ಎಚ್ಚರಿಕೆ ನೀಡಿದೆ. ರೈತ ಚಳವಳಿ ಕುರಿತು BJP ಸಂಸದೆ Kangana Ranaut ಅವರು ನೀಡಿದ ಹೇಳಿಕೆ ಪಕ್ಷದ ಅಭಿಪ್ರಾಯವಲ್ಲ. Kangana Ranaut ಅವರ ಹೇಳಿಕೆಗೆ BJP ತನ್ನ ಅಸಮ್ಮತಿಯನ್ನ ವ್ಯಕ್ತಪಡಿಸುತ್ತೆ ಅಂತ ಪಕ್ಷ ಸೋಮವಾರ ನೀಡಿದ ಹೇಳಿಕೆಯೊಂದರಲ್ಲಿ ತಿಳಿಸಿದೆ. ಪಕ್ಷದ ನೀತಿಯ ಕುರಿತು ಹೇಳಿಕೆಗಳನ್ನ ನೀಡೋದಕ್ಕೆ ಕಂಗನಾ ಅವರಿಗೆ ಅನುಮತಿಯನ್ನಾಗ್ಲಿ ಅಥವಾ ಅಧಿಕಾರವನ್ನಾಗ್ಲಿ ನೀಡಿಲ್ಲ ಅಂತಾನೂ ಪಕ್ಷ ಹೇಳಿದೆ. ರೈತರ ಹೋರಾಟದ ಕುರಿತು ಸಂಸದೆ Kangana Ranaut ನೀಡಿರುವ ಹೇಳಿಕೆ ವಿರುದ್ಧ ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿನೂ ಸೋಮವಾರ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ರೈತರಿಗೆ ನೀಡಿದ ಭರವಸೆಗಳನ್ನು ಈಡೇರಿಸುವಲ್ಲಿ ವಿಫಲವಾಗಿರುವ ಮೋದಿ ಸರ್ಕಾರದ ಪ್ರಚಾರ ಯಂತ್ರ ನಿರಂತರವಾಗಿ ರೈತರನ್ನ ಅವಮಾನಿಸುವಲ್ಲಿ ನಿರತವಾಗಿದೆ. ಮುನ್ನೂರ ಎಪ್ಪತ್ತೆಂಟು ದಿನಗಳ ಸುದೀರ್ಘ ಮ್ಯಾರಥಾನ್ ಹೋರಾಟದಲ್ಲಿ ಏಳ್ನೂರು ಸಹಚರರನ್ನ ಬಲಿಕೊಟ್ಟ ರೈತರನ್ನ BJP ಸಂಸದರು ಅತ್ಯಾಚಾರಿಗಳು ಮತ್ತು ವಿದೇಶಿ ಶಕ್ತಿಗಳ ಪ್ರತಿನಿಧಿಗಳು ಅಂತ ಕರೆಯೋದು BJP ಯ ರೈತ ವಿರೋಧಿ ನೀತಿ ಮತ್ತು ಉದ್ದೇಶಗಳಿಗೆ ಮತ್ತೊಂದು ಸಾಕ್ಷಿಯಾಗಿದೆ.
ಈ ನಾಚಿಕೆಗೇಡಿನ ರೈತ ವಿರೋಧಿ ಮಾತುಗಳು ಪಶ್ಚಿಮ ಉತ್ತರ ಪ್ರದೇಶ, ಹರಿಯಾಣ ಮತ್ತು ಪಂಜಾಬ್ ಸೇರಿದಂತೆ ಇಡೀ ದೇಶದ ರೈತರಿಗೆ ಘೋರ ಅವಮಾನವಾಗಿದ್ದು, ಇದನ್ನ ಯಾವುದೇ ಸಂದರ್ಭಗಳಲ್ಲೂ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ರೈತ ಚಳುವಳಿ ಹಿಂಪಡೆಯುವ ಸಂದರ್ಭದಲ್ಲಿ ರಚಿಸಲಾಗಿದ್ದ ಸರ್ಕಾರ ಸಮಿತಿ ಇನ್ನೂ ಶೈತ್ಯಾಗಾರದಲ್ಲಿದೆ. ಎಂಎಸ್ಪಿ ವಿಚಾರದಲ್ಲಿ ಸರ್ಕಾರಕ್ಕೆ ಇವತ್ತಿಗೂ ತನ್ನ ನಿಲುವನ್ನು ಸ್ಪಷ್ಟಪಡಿಸೋಕಾಗಿಲ್ಲ. ಹುತಾತ್ಮ ರೈತರ ಕುಟುಂಬಗಳಿಗೆ ಪರಿಹಾರ ನೀಡಿಲ್ಲ. ಮೇಲಿಂದ ಮೇಲೆ ಅವರ ಚಾರಿತ್ರ್ಯವಧೆ ಮುಂದುವರೆದಿದೆ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ಅನ್ನದಾತರಿಗೆ ಅಗೌರವ ತೋರಿ ರೈತರ ಗೌರವಕ್ಕೆ ಧಕ್ಕೆ ತರುವ ಮೂಲಕ ಮೋದಿ ಸರ್ಕಾರ ರೈತರಿಗೆ ಮಾಡಿದ ದ್ರೋಹವನ್ನ ಮರೆಯುವಂತಿಲ್ಲ. ನರೇಂದ್ರ ಮೋದಿ ಮತ್ತು BJP ಎಷ್ಟೇ ಷಡ್ಯಂತ್ರ ಮಾಡಿದ್ರೂ ಇಂಡಿಯಾ ಮೈತ್ರಿಕೂಟ ರೈತರಿಗೆ ಎಂಎಸ್ಪಿಯ ಕಾನೂನುಬದ್ಧ ಖಾತ್ರಿಯನ್ನ ನೀಡೋದನ್ನ ಮುಂದುವರಿಸುತ್ತೆ ಅಂತಾನೂ ರಾಹುಲ್ ಹೇಳಿದ್ದಾರೆ.